ನಿಮ್ಮ ಮೊದಲನೆಯ ಪ್ರಶ್ನೆ, ಹಲ್ಲಿ ದೇಹದ ಯಾವ ಭಾಗಕ್ಕೆ ಬಿದ್ದರೆ ತುಂಬಾ ಒಳ್ಳೆಯದು? ಆಪ್ಷನ್ ಎ ಬಲಭುಜಕ್ಕೆ, ಆಪ್ಷನ್ ಬಿ ಎಡಭುಜಕ್ಕೆ, ಆಪ್ಷನ್ ಸಿ ತಲೆ ಮೇಲೆ, ಆಪ್ಷನ್ ಡಿ ಕೈ ಮೇಲೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬಲಭುಜದ ಮೇಲೆ ಹಲ್ಲಿಯು ಬಿದ್ದರೆ ತುಂಬಾ ಒಳ್ಳೆಯದು. ನಿಮ್ಮ ಎರಡನೆಯ ಪ್ರಶ್ನೆ, ಮಹಾಭಾರತದಲ್ಲಿ ದ್ರೋಣಾಚಾರ್ಯರ ಮರಣದ ನಂತರ ಕೌರವ ಸೈನ್ಯದ ಸೈನ್ಯಾಧಿಕಾರಿ ಯಾರಾಗಿದ್ದರು? Option A Drupada, option B Karna, option C Chitrasena, option D Drupada. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ಣನು ಕೌರವ ಸೈನ್ಯದ ಸೈನ್ಯಾಧಿಕಾರಿಯಾಗಿದ್ದನು. ನಿಮ್ಮ ಮೂರನೆಯ ಪ್ರಶ್ನೆ, ಇವುಗಳಲ್ಲಿ ಅಕ್ಬರನ ಸೈನ್ಯಾಧಿಕಾರಿ ರಾಜ ರಾಯ್ ಸಿಂಗ್ನಿಂದ ನಿರ್ಮಿಸಲ್ಪಟ್ಟ ಕೋಟೆ ಯಾವುದು? Option A Raidurga, option B Junagadh, option C Agra, option D Belgaum. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಜುನಾಗಢ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಪಾಂಡವರಿಗೆ ಯಾರು ಅಕ್ಷಯ ಪಾತ್ರೆಯನ್ನು ನೀಡಿದರು? Option A Chandra, option B Surya, option C Indra, option D Varuna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸೂರ್ಯನು ಪಾಂಡವರಿಗೆ ಅಕ್ಷಯ ಪಾತ್ರೆಯನ್ನು ನೀಡಿದವನು. ನಿಮ್ಮ ಐದನೆಯ ಪ್ರಶ್ನೆ, ಮೈಸೂರಿನಲ್ಲಿ ನಡೆಯುವ ವಿಶ್ವವಿಖ್ಯಾತ ಹಬ್ಬದ ಹೆಸರೇನು? Option A Deepavali, option B Dasara, option C Holi, option D Nagara Panchami. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ದಸರಾ. ನಿಮ್ಮ ಆರನೆಯ ಪ್ರಶ್ನೆ, ಸೋಮನಾಥಪುರದ ಚೆನ್ನಕೇಶವ ದೇವಸ್ಥಾನದ ಶಿಲ್ಪಕಲೆಯು ಯಾರಿಗೆ ಸಂಬಂಧಿಸಿದೆ? ಆಪ್ಷನ್ ಎ ಚಾಲುಕ್ಯರು, ಆಪ್ಷನ್ ಬಿ ಹೊಯ್ಸಳರು, ಆಪ್ಷನ್ ಸಿ ಚೋಳರು, ಆಪ್ಷನ್ ಡಿ ರಾಷ್ಟ್ರಕೂಟರು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹೊಯ್ಸಳರು. ನಿಮ್ಮ ಏಳನೆಯ ಪ್ರಶ್ನೆ, ಹರಿಣಿ ಎನ್ನುವ ಪದದ ಅರ್ಥವೇನು? ಆಪ್ಷನ್ ಎ ಕೋಣ, ಆಪ್ಷನ್ ಬಿ ಜಿಂಕೆ, ಆಪ್ಷನ್ ಸಿ ಎತ್ತು, ಆಪ್ಷನ್ ಡಿ ಎಮ್ಮೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಜಿಂಕೆ ಎನ್ನುವುದು ಹರಿಣಿ ಪದದ ಅರ್ಥವಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಯಾವ ಇಸವಿಯಲ್ಲಿ ಮೈಸೂರು ರಾಜ್ಯ ಕರ್ನಾಟಕ ಎಂದು ಮರುನಾಮಕರಣವಾಯಿತು? ಆಪ್ಷನ್ ಎ 2009ರಲ್ಲಿ, ಆಪ್ಷನ್ ಬಿ 1973ರಲ್ಲಿ, ಆಪ್ಷನ್ ಸಿ 1986ರಲ್ಲಿ, ಆಪ್ಷನ್ ಡಿ 2016ರಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ 1973ರಲ್ಲಿ ಕರ್ನಾಟಕ ರಾಜ್ಯ ಎಂದು ಮರುನಾಮಕರಣವಾಯಿತು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಇವುಗಳಲ್ಲಿ ಗ್ರಾಮೀಣ ಕ್ರೀಡೆ ಯಾವುದು? Football, option B kabaddi, option C cricket, option D hockey. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕಬಡ್ಡಿ. ನಿಮ್ಮ 10ನೆಯ ಪ್ರಶ್ನೆ, ಇವುಗಳಲ್ಲಿ ಯಾವ ರಾಷ್ಟ್ರವು ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದೆ? Option A Japan, option B China, option C Russia, option D Australia. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ನಿಮ್ಮ 11ನೆಯ ಪ್ರಶ್ನೆ, ವರಮಹಾಲಕ್ಷ್ಮಿ ಹಬ್ಬದಂದು ಯಾವ ಬಣ್ಣದ ಬಳೆಯನ್ನು ಹಾಕಿದರೆ ಶುಭಕರ? ಆಪ್ಷನ್ ಎ ಕೆಂಪು, ಆಪ್ಷನ್ ಬಿ ಹಸಿರು, ಆಪ್ಷನ್ ಸಿ ಕಪ್ಪು, ಆಪ್ಷನ್ ಡಿ ನೀಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹಸಿರು ಬಳೆಯನ್ನು ಹಾಕಿದರೆ ಶುಭಕರ. ನಿಮ್ಮ 12ನೆಯ ಪ್ರಶ್ನೆ, ಟ್ರೀ ಅಂದರೆ ಕನ್ನಡದಲ್ಲಿ ಏನರ್ಥವಾಗಿದೆ? ಆಪ್ಷನ್ ಎ ಒನಕೆ, ಆಪ್ಷನ್ ಬಿ ಮರ, ಆಪ್ಷನ್ ಸಿ ಕಾಡು, ಆಪ್ಷನ್ ಡಿ ಬಿಲ್ಲು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮರ. ನಿಮ್ಮ 13ನೆಯ ಪ್ರಶ್ನೆ, ಟೈಮ್ ಅಂದರೆ ಕನ್ನಡದಲ್ಲಿ ಏನರ್ಥ? ಆಪ್ಷನ್ ಎ ಗಡಿಯಾರ, ಆಪ್ಷನ್ ಬಿ ಸಮಯ, ಆಪ್ಷನ್ ಸಿ ಟಿವಿ, ಆಪ್ಷನ್ ಡಿ ಊಟ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸಮಯ ಎಂದರ್ಥ. ನಿಮ್ಮ 14ನೆಯ ಪ್ರಶ್ನೆ, ಜೆಂಡರ್ ಅಂದರೆ ಕನ್ನಡದಲ್ಲಿ ಏನರ್ಥ? ಆಪ್ಷನ್ ಎ ಜಾತಿ, ಆಪ್ಷನ್ ಬಿ ಲಿಂಗ, ಆಪ್ಷನ್ ಸಿ ಧರ್ಮ, ಆಪ್ಷನ್ ಡಿ ಪರಿಸರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಲಿಂಗ ಎಂದರ್ಥ. ನಿಮ್ಮ 15ನೆಯ ಪ್ರಶ್ನೆ, ಸ್ಟಾರ್ಟ್ ಅಂದರೆ ಕನ್ನಡದಲ್ಲಿ ಏನರ್ಥ? ಆಪ್ಷನ್ ಎ ಅಂತ್ಯ, ಆಪ್ಷನ್ ಬಿ ಆರಂಭ, ಆಪ್ಷನ್ ಸಿ ಆತಂಕ, ಆಪ್ಷನ್ ಡಿ ಅನಾಹುತ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಆರಂಭ ಎಂದರ್ಥ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.